ಇದು ಲ್ಯಾಂಡ್ ಆರ್ಮಿ ಅಧಿಕಾರಿಗಳು, ಈ ಅಧಿಕಾರಿಗಳಿಗೆ ಕಡಿವಾಣ ಹಾಕುವಂತ ಏನು KKRDB ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಯಾವುದೇ ರೀತಿಯಾಗಿ ಕ್ರಮ ಕೈಗೊಳ್ಳುತ್ತಿಲ್ಲ. ನಾವು ಇವತ್ತು ಅದನ್ನು ಉಗ್ರವಾಗಿ ನಾವು ಇವತ್ತು ಹೋರಾಟದ ಮುಖಾಂತರ ಖಂಡಿಸ್ತಾ ಇದ್ದೀವಿ. ನಮ್ಮ ಅದೇ ರೀತಿಯಾಗಿ ಇವತ್ತು ಯಡ್ರಾಮಿ ತಾಲೂಕಿನ ಇಜೇರಿ ಗ್ರಾಮದಲ್ಲಿ ಸುಮಾರು ಸಿಸಿ ರಸ್ತೆ ಆಗಿರ್ಬೋದು, ಇಜೇರಿಯಿಂದ ನೀಲ್ಕೋಡವರೆಗೆ ರಸ್ತೆ ಸುಧಾರಣೆ ಕಾಮಗಾರಿ ಆಗಿರ್ಬೋದು, ಇಜೇರಿಯಿಂದ ನೀಲ್ಕೋಡವರೆಗೆ ರಸ್ತೆ ಸುಧಾರಣೆ ಕಾಮಗಾರಿ ಆಗಿರ್ಬೋದು, ಎಲ್ಲಿಯೂ ಕೂಡ ಕಾಮಗಾರಿ ಇವತ್ತು ಮಾಡದೆ ಸುಮಾರು 80% ಬಿಲ್ ಪಾವತಿ ಮಾಡಿದರೆ ಅದು ಕಾಮಗಾರಿ ಎಲ್ಲಿ ಹೋಯ್ತು? ಅದು ಕಾಮಗಾರಿ ಎಲ್ಲಿ ಹೋಯ್ತು? ಬೇಕಲ್ಲ ನಮ್ಗ. ಇವತ್ತು ಏನ್ ನಡೀತಾ ಇದೆ ಅಂದ್ರೆ ಜಿಲ್ಲೆಯಲ್ಲಿ ಅಂಧಾಧುಂದಿ ದರ್ಬಾರ್ ನಡೀತಾ ಇದೆ. ಇವತ್ತು ಏನು ಲ್ಯಾಂಡ್ ಆರ್ಮಿ ಅಧಿಕಾರಿ ಮಾಡಿದ್ದೇ ಕಾನೂನಾಗಿದೆ. ಇವತ್ತು ಕೋಟ್ಯಾನುಗಟ್ಟಲೆ ಲೂಟಿ ಆಗ್ತಾ ಇದೆ. ಇಂತಹ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಶಾಂತಿಯುತವಾದ ಹೋರಾಟ ಮಾಡ್ತಾ ಇದ್ದೀವಿ KKRDB ಕಚೇರಿ ಮುಂದೆ. 15 ದಿನದ ಒಳಗಾಗಿ ನಾವು ಹೇಳ್ತಕ್ಕಂಥ ಕಾಮಗಾರಿ ಪೂರ್ಣಗೊಳಿಸಿ ಮತ್ತು ಅಕ್ರಮದ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗ್ಬೇಕು. ತನಿಖೆ ಆಗಿ ಏನು ಈ ಒಂದು ಕಾಮಗಾರಿ ಮಾಡದೆ ಬೋಗಸ್ ಬಿಲ್ ಮಾಡ್ತಕ್ಕಂಥ ಲ್ಯಾಂಡ್ ಆರ್ಮಿ ವಿರುದ್ಧ ಕ್ರಿಮಿನಲ್ ಪ್ರಕರಣ ಹಾಕಿ ಅವ್ರಿಗೆ ಕೊಟ್ಟಂತ ಎಲ್ಲಾ ಕಾಮಗಾರಿ ಏನ್ KKRDB ಅನುದಾನದಲ್ಲಿ ನೀಡ್ತಕ್ಕಂಥ ಎಲ್ಲಾ ಕಾಮಗಾರಿಗಳನ್ನು ಮರಳಿ ಪಡೆದು ಏನು ಬೇರೆ ಇಲಾಖೆಗೆ ಕೊಡಬೇಕು ಕಾಮಗಾರಿಗೆ. ಒಂದು ವೇಳೆ ಕೊಡ್ಲಿಲ್ಲ ಅಂದ್ರೂ ಬರ್ತಕ್ಕಂಥ ದಿನದಲ್ಲಿ ನಾವು ಉಗ್ರವಾದ ಹೋರಾಟದ ಜೊತೆಗೆ ನಾವು ಈ ಒಂದು KKRDB ಕಚೇರಿಗೆ ಮುತ್ತಿಗೆ ಹಾಕಿ ಒಂದು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಂತ ಈ ಹೋರಾಟದ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇನ್ನು ಇವತ್ತು ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ದಿವಸ KKRDB ಅನುದಾನ ಎದಕ್ಕೆ ಬರ್ತದಪ್ಪ ಅಂತಂದ್ರ, ಈ ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶ ಹಿಂದುಳಿದ ಪ್ರದೇಶ, ಅದರ ಅಭಿವೃದ್ಧಿಗಾಗಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಏನು 372NJ ಪ್ರಕಾರ ಆಗಿರ್ಬೋದು, ಅದಕ್ಕಿಂತ ಮುಂದೆ ನಂಜುಂಡಪ್ಪ ವರದಿಯ ಅನುಸಾರವಾಗಿ ಇವತ್ತು KKRDB ಅನುದಾನ ಬರ್ತಾ ಇದೆ. ಆ ಅನುದಾನ ಉಪಯೋಗ ಆಗಬೇಕು. ಆದ್ರೆ ಆ ಅನುದಾನ ಉಪಯೋಗ ಯಾರಿಗೆ ಆಗ್ತಾ ಇದೆ ಅಂತಂದ್ರೆ ಲ್ಯಾಂಡ್ ಆರ್ಮಿ ಅಧಿಕಾರಿಗಳಿಗೆ ಆ ಅನುದಾನ ಉಪಯೋಗ ಆಗ್ತಾ ಇದೆ. ಯಾವ ರೀತಿ ಇದರಲ್ಲಿ ಒಂದು ಕಾನೂನು ಇದೆ, ಏನಂದ್ರ ಕೆಲಸ ಆಗದೇನೆ 40% ಬಿಲ್ ಅನ್ನ ಎತ್ತತಕ್ಕಂಥದ್ದು ಒಂದು ಅವಕಾಶ ಇದೆ. ಅದನ್ನೇ ದುರುಪಯೋಗ ಪಡಿಸ್ಕೊಂಡು 40% ಬಿಲ್ ಎತ್ತೋದು, ಆಮೇಲೆ ಕೆಲಸ ಮಾಡೋದು, ಅಲ್ಲಿ ಒಂದು ಕಲ್ಲು ಹಾಕಲ್ಲ, ಸಿಮೆಂಟ್ ಹಾಕಲ್ಲ, ಬರೀ ಮುಳ್ಳು ಹಾಕುವ ಮುಖಾಂತರ ಇವತ್ತು ದಿವಸ KKRDBಗೆ ಕಪ್ಪು ಮಸಿ ಬೆಳಿತಕ್ಕಂಥ ಕೆಲಸ ಲ್ಯಾಂಡ್ ಆರ್ಮಿ ಮಾಡ್ತಾ ಇದೆ. ಇವತ್ತು ದಿವಸ ಜೇವರ್ಗಿ ತಾಲೂಕು ಅಷ್ಟೇ ಅಲ್ಲ, ಎಲ್ಲ ಜಿಲ್ಲೆಯಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಅದರಲ್ಲಿ ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಇದರ ಅಧ್ಯಕ್ಷರೇ ನಮ್ಮ ಶಾಸಕರೇ ಇರುವುದರಿಂದ ಅವ್ರ ಗಮನಕ್ಕೂ ಕೂಡ ತರ್ತಾ ಇದ್ದೀವಿ. ನೀವು ಈ ಅಧಿಕಾರಿಗಳಿಗೆ ಲೂಟಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಜೇವರ್ಗಿ ಜನತೆ ನಿಮ್ಮ ಮೇಲಿಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ಕಳಂಕ ತರ್ತಾ ಇದ್ದೀರಿ. ನಿಮ್ಮ ಒಂದು ಕುರ್ಚಿಗೆ ಧಕ್ಕೆ ಬರ್ತಂತ ಸಂದರ್ಭ ಇದೆ. ಹಾಗಾಗಿ ಲೂಟಿ ಮಾಡುವ ಅಧಿಕಾರಿಗಳೇ ಸೂಕ್ತ ಪಾಠ ಕಲಿಸಬೇಕು. ಮತ್ತು ಇವತ್ತು ಜೇವರ್ಗಿ ತಾಲೂಕಿನ ಸುಮಾರು 200ಕ್ಕಿಂತ ಹೆಚ್ಚು ಕೋಟಿಯನ್ನ ಬಜೆಟ್ ಇದೆ, ಅದು ಪೂರಾನು ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರ ವಿರುದ್ಧ ಇವತ್ತು ದಿವಸ ಅಧಿಕಾರಿಗಳ ತನಿಖೆ ನಡೆಸದೇ ಇದ್ರೆ ನಾವು ಶ್ರವಣ್ ಕುಮಾರ್ ನಾಯಕ್ ಸೇರಿದಂತೆ ಸಮಾನ ಮನಸ್ಕ ಸಂಘಟನೆಯವರು ಈ ಒಂದು 15 ದಿವಸದ ಸಮಯಾವಕಾಶ ನೋಡಿ ಅದು ಶೀಘ್ರ ತನಿಖೆ ಆಗದಿದ್ರೆ ಜೇವರ್ಗಿಯಿಂದ ಕಲಬುರಗಿ KKRDB ಕಚೇರಿವರೆಗೂ ಹಲವಾರು ಅಭಿವೃದ್ಧಿಪರ ಚಿಂತನೆಗಳಂತ ಮಠಾಧೀಶರ ನೇತೃತ್ವದಲ್ಲಿ ಪಾದಯಾತ್ರೆ ಮಾಡುವ ಮುಖಾಂತರ KKRDB ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಇವತ್ತು ದಿವಸ ನಮ್ಮ ಶಾಸಕರಿಗಾಗಿರ್ಬೋದು, ಜಿಲ್ಲಾಡಳಿತಕ್ಕಾಗಿರ್ಬೋದು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
KKRDB ಅನುದಾನ ಲೂಟಿ ಮಾಡುತ್ತಿರುವ ಲ್ಯಾಂಡ್ ಆರ್ಮಿ ಅಧಿಕಾರಿಗೆ ಹೇಳ್ರಿ ಧಿಕ್ಕಾರ. KKRDB ಅನುದಾನ ಲೂಟಿ ಮಾಡುತ್ತಿರುವ ಅಧಿಕಾರಿಗೆ ಹೇಳ್ರಿ ಧಿಕ್ಕಾರ. ಬೋಗಸ್ ಬಿಲ್ ಪಾವತಿ ಮಾಡುತ್ತಿರುವ ಲ್ಯಾಂಡ್ ಆರ್ಮಿಗೆ ಹೇಳ್ರಿ ಧಿಕ್ಕಾರ. ಸರ್ಕಾರದ ಖಜಾನೆ ಲೂಟಿ ಮಾಡುತ್ತಿರುವ ಲ್ಯಾಂಡ್ ಆರ್ಮಿಗೆ ಹೇಳ್ರಿ ಧಿಕ್ಕಾರ. ಯಾವುದೇ ಕ್ರಮ ಕೈಗೊಳ್ಳದ ಅಧಿಕಾರಿಗೆ ಹೇಳ್ರಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಇಲ್ಲಿವರೆಗೆ ಹೋರಾಟ.
ಸೀದಾ ಇಡಿ, ಮ್ಯಾಲೆ ಇಡಿ, ಕಡಿ ಇಡಿ, ಕಡಿ ಹಿಂಗೆ ಇಡಿ.
ಸರ್, ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಇಜೇರಿ ಗ್ರಾಮದಲ್ಲಿರ್ತಕ್ಕಂಥ ಏನು CC ರಸ್ತೆ ಸರ್, ಸುಮಾರು 1 ಕೋಟಿಗೆ 20 ಲಕ್ಷ.
ಹಿಂಗೆ ಹಿಂಗೆ ಕಡಿ ಕರೆಕ್ಟ್ ಇಡಿ ಅಂದ ಹ್ಞೂ ಬಿಡು ಎಲ್ಲರೂ.
ಅದ್ರ ಬಗ್ಗೆ ಲಾಸ್ಟ್ ಟೈಮ್ ಕೂಡ ನಾವು ಕಿರಿಕಿರಿ ಮಾಡಿದ್ದೆವು. ಮಾಡಿದ ನಂತರ ಏನಾಗಿದೆ ಸರ್, 1 ಕೋಟಿಗೆ 20 ಲಕ್ಷ ರೂಪಾಯಿ SCP TSP general sir. ಯಾವಾಗ ನಾವು ಕಿರಿಕಿರಿ ಮಾಡಿದೆವು, ಬಂದು ಕಾಟಾಚಾರಕ್ಕೆ ಒಂದಿಟ್ಟು ಕೆಲಸ ಮಾಡಿ ಸರ್ ಅಂತ ಒಂದಿಟ್ಟು ಕೆಲಸ ಮಾಡಿದ್ರು, ಆಮೇಲೆ ಬಿಟ್ಟು ಹೋದ್ರು ಸರ್. ನಾವು ಸುಮಾರು ಏನಿಲ್ಲ ಅಂದ್ರೆ ಅವ್ರಿಗೆ 3-4 ತಿಂಗಳಿಂದ ಕಂಟಿನ್ಯೂ ಗಂಟು ಬಿದ್ದೀವಿ ಸರ್. ಲ್ಯಾಂಡ್ ಆರ್ಮಿದವ್ರು ಇವತ್ತು ಬರ್ತಾರೆ, ನಾಳೆ ಬರ್ತಾರೆ, ಕೆಲಸ ಹೊಟ್ಟೆ ಬರ್ತಾ ಇಲ್ಲ ಸರ್. ಮುಖ್ಯ ರಸ್ತೆ ಇದೆ ಸಂಪೂರ್ಣವಾಗಿ, ಅಲ್ಲೇ ನೂರಾರು ದಿನ ಸಾವಿರಾರು ಗಾಡಿಗಳು ತಿರುಗಾಡ್ತಾವ. ಜನರಿಗೆ, ರೈತರಿಗೆ ಎಲ್ಲರಿಗೂ ಕೂಡ ಅನಾನುಕೂಲ ಆಗ್ತಾ ಇದೆ. ಹೇಳಿದ್ರು ಕೂಡ ಕೆಲಸ ಮಾಡಿಲ್ಲ ಸರ್. ಬಿಲ್ 80% ಆಗಿದೆ, KKRDBನಿಂದ ಮಾಡಿದ್ರು. ಅದಾದ ನಂತರ ಇಜೇರಿನಿಂದ ನೀಲ್ಕೋಡ್ವರೆಗೆ ಸರ್ ರಸ್ತೆ ಸುಧಾರಣೆ ಕಾಮಗಾರಿ ಏನ್ ಮಾಡಿದಾರೆ ಸರ್, ಅವ್ರು ಜಂಗಲ್ ಕಟ್ಟಿಂಗ್ ಮಾಡ್ಯಾರ, 80% ಬಿಲ್ ತಗೊಂಡಾರ. ಅದೇ ರೀತಿಯಾಗಿ ಇಜೇರಿಯಿಂದ ಮುದ್ಗೋಡ್ವರೆಗೆ ಸರ್ ಅದನ್ನು ಇದೇ ರೀತಿಯಾಗಿ ಮಾಡ್ಯಾರ. ಇದು ಒಂದೇ ಅಲ್ಲ ಸರ್, ಯಡ್ರಾಮಿ ಜೋರಿಗೆ ಆಗಿರ್ಬೋದು, ಎಲ್ಲಿನೂ ಕೂಡ ಕೆಲಸ ಮಾಡ್ಲದೆ ಒಟ್ಟು 80% ಬಿಲ್ ತಗೊಂಡಿದ್ದಾರೆ. ಈಗ ಇದ್ರ ಸಾಕತ್ತು ತಮಗೂ KKRDBಗೂ ದೂರು ಕೊಟ್ಟಿದ್ದೀವಿ ಸರ್. ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಿಂಗಾದ್ರೆ ಹೆಂಗ್ ಸರ್? ಮತ್ತು ಅನುದಾನ ಹಿಂಗೆಲ್ಲ ಲೂಟಿ ಆಲತ್ತಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ.
ದಾಖಲೆ ಸಮೇತ ತಮಗೆ ಕೊಟ್ಟಿದ್ದೀವಿ ಸರ್. ನಮ್ಮ ಭಾಗ ಅಭಿವೃದ್ಧಿ ಅಂತ ಇಲ್ಲಿಗೆ ಸಾಕಷ್ಟು ಅನುದಾನ ಬರ್ತಾ ಇದೆ.
ಸರ್, ವಿಶೇಷವಾಗಿ ಕಲ್ಯಾಣ ಈ KKRDB ಅಭಿವೃದ್ಧಿ ಮಂಡಳಿ ಇರೋದೇ ಈ ಭಾಗ ಅಭಿವೃದ್ಧಿಗಾಗಿ. ಸರ್ಕಾರ ಇದ್ರೂ ಕೂಡ ಇದು ವಿಶೇಷ ಒಂದು ಫಂಡ್ ನಿಗದಿ ಮಾಡೋದು ಈ ಭಾಗ ಅಭಿವೃದ್ಧಿ ಹಿಂದುಳಿದಂತೇಳಿ. ಆದ್ರೆ ಈ ಅಭಿವೃದ್ಧಿಗೆ ಬಂದಿರತಕ್ಕಂಥ ದುಡ್ಡನ್ನ ಅಭಿವೃದ್ಧಿ ಮಾಡದೆ ಯಾರೋ ಗುತ್ತೇದಾರಗಳು ಮನೆ ತುಂಬ್ಕೋತಾರೆ, ಅಧಿಕಾರಿಗಳು ಮನೆ ತುಂಬ್ಕೋತಾರೆ ಇದ್ದದ್ದು ಇದು ಖಂಡನೀಯವಾಗಿರ್ತದೆ. ಇದು ಕಲ್ಯಾಣ ಕರ್ನಾಟಕ ಜನತೆಗೆ ಮಾಡ್ತಕ್ಕಂಥದ್ದು ಅವಮಾನ, ಅನುಮಾನ ಮತ್ತು ಅನ್ಯಾಯ. ಮುಗ್ಧ ಜನರಿಗೆ ಈ ಅಧಿಕಾರಿಗಳು, ಗುತ್ತೇದಾರರುಗಳು ಮಾಡ್ತಕ್ಕಂಥದ್ದು ಅನ್ಯಾಯ ಇದು. ಹಾಗಾಗಿ ಜನಪ್ರತಿ ಅಧ್ಯಕ್ಷರ ಮೇಲೆ ನಮ್ಗೆ ವಿಶ್ವಾಸ ಇದೆ, ತಮ್ಮ ಮೇಲೆ ವಿಶ್ವಾಸ ಇದೆ. ಇದು ಸಮಗ್ರ ತನಿಖೆ ಆಗ್ಬೇಕು. ಒಂದು ವೇಳೆ ಆಗದೆ ಇದ್ರೆ 15 ದಿವಸಗಳ ಒಳಗಾಗಿ ಈ ನಮ್ಮ ಸೋದರ ಶ್ರವಣಕುಮಾರ್ ನಾಯಕ್ ಮತ್ತು ಸೇರಿದಂತೆ ಎಲ್ಲ ಗ್ರಾಮಸ್ಥರು ಬಂದಿದ್ದಾರೆ, ಅವರಿಗೆ ಅನ್ಯಾಯ ಆಗದಂತೆ ಬಂದಿದ್ದಾರೆ. ಅವರ ನ್ಯಾಯ ಈಡೇರದೇ ಇದ್ರೆ ಸಮಾನ ಮನಸ್ಕ ಅಭಿವೃದ್ಧಿ ಪರ ಚಿಂತನೆಗಳ ಮಠಾಧೀಶರೊಂದಿಗೆ ಎಲ್ಲ ಸಾರ್ವಜನಿಕರೊಂದಿಗೆ ನಾವು ಜೇವರ್ಗಿಯಿಂದ ತಮ್ಮ ಕಚೇರಿಗೆ ಪಾದಯಾತ್ರೆ ಮಾಡುವ ಮುಖಾಂತರ ಮುತ್ತಿಗೆ ಹಾಕುತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದು. ಯಾಕಂತ ತನಿಖೆ ಮಾಡಿ ಜನ ಮತ್ತು ಸಾರ್ವಜನಿಕರಿಗೆ ನ್ಯಾಯ ಒದಗಿಸೋ ಕೆಲಸ ಆಗ್ಬೇಕು, ಗುಣಮಟ್ಟದ ಕೆಲಸ ಮಾಡುವಂತೆ ತಾವು ಜವಾಬ್ದಾರಿ ತಗೊಳ್ಬೇಕಂತ ತಮ್ಮ ಎದುರು ಹೇಳ್ತಾ ಇದ್ದೀನಿ.
ಸರ್, ಈಗ ಆಲ್ರೆಡಿ ತಮಗೆ ಕೊಟ್ಟಿವಿ ಸರ್. ತಾವು ಏನು ಕ್ರಮ ಕೈಗೊಂಡ್ರಿ ಸರ್ ಇಲ್ಲಿವರೆಗೆ? ಅದು ನಮ್ಮ
ನಾನು ನೋಡ್ತೇನೆ. ಆಯ್ತು, DCC bank election DC bank 1 ಗಂಟೆಗೆ ಎಲೆಕ್ಷನ್ ಇದೆ ಅಲ್ಲಿ.
ಹಾಂ ಸರ್.
ನೀವು ಕೊಟ್ಟರೆ ಚೆಕ್ ಮಾಡಿ ನಿಮ್ಗೆ ಏನಾದ್ರೆ ರಿಪ್ಲೈ ಕೊಡ್ತೀವಿ ಅದಕ್ಕೆ ನಾವು.
ಅಲ್ಲ ಸರ್, ರಿಪ್ಲೈ ಕೊಡ್ಕೊಂತ ಇದು ಮಾಡ್ಕೊಂತ ಹೋದ್ಮ್ಯಾಗ ಈಗ ಕಲ್ಪೆ ಅಲ್ಲ ಸರ್, ಕೆಲಸನೇ ಮಾಡಿಲ್ಲ ಅಲ್ಲ ಸರ್.
ಅದೇ ಯಾರು ನೀವು ಕಳಪೆ ಕಾಮಗಾರಿ ಅದ ಅವ್ರ ಮೇಲೆ ಕ್ರಮ ತಗೋತೀವಿ ನಾವು. ಅದೇ ಏನು ಕೆಲಸ ಮಾಡಿಲ್ಲ, ಯಾರು ಅಧಿಕಾರಿಗಳು ಅದ ಅದ್ರಾಗ, ಇಂಜಿನಿಯರ್ಸ್ಗಳು ಅದ, ಯಾರು ಇಲ್ಲ, ಅವ್ರ ಮೇಲೆ ಕ್ರಮ ತಗೋತೀವಿ ನಾವು.
ಅಲ್ಲ ಸರ್, ಅವ್ರಿಗೆ ಹೊಟ್ಟೆ ಕೊಡಬೇಡ್ರಿ ಸರ್, ಅವ್ರಿಗೆ ಇಲಾಖೆಗಳಿಗೆ ಕೊಡಬೇಡ್ರಿ ಸರ್ ಕೆಲಸಗಳು. ಬರ್ರಿ ಹಿಂದೆ.
ಇಲ್ಲ ಬರ್ರಿ.
ಒಂದ್ ನಿಮಿಷ.